ಸರ್ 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 ಜಾಗ ಬಿಡಿ, ಇಲ್ಲಿ ಇಲ್ಲಿ. ಏನೋ ಇಂಪಾರ್ಟೆಂಟ್ ಇದ್ರೆ ಕೇಳ್ರ, ಸುಮ್ಮನೆ ಏನೇನೋ ಕೇಳ್ಬೇಡಿ. ಹಾ
ಇಂಪಾರ್ಟೆಂಟ್ ಇದ್ರೆ ಕೇಳಿ, ಇಲ್ಲಿ ಕೇಳಕ್ ಹೋಗ್ಬೇಡಿ.
ಈ ಕೇಳ್ರ.
ಹಾ
ತಳ್ಬೇಡಿ ತಳ್ಬೇಡಿ ಸರ್. ಮಂಡ್ಯ ಭೇಟಿ ಕೊಡ್ತಾ ಇದ್ದೀರಿ ಸರ್, ಮಂಡ್ಯ ಭೇಟಿ ಸರ್ ಇವತ್ತು.
ಆ ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ. ಹಾಗಾಗಿ ಮಂಡ್ಯಕ್ಕೆ ಬಂದಿದ್ದೀನಿ.
ಮತ್ತೆ ಅಣೆಕಟ್ಟೆ ಭದ್ರತೆಗಳಿಗೆ ರಾಜ್ಯದಲ್ಲಿ ಎಲ್ಲ ಕಡೆ.
ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ. Because ಯಾವ ಗಳಿಗೆನಲ್ಲಿ ಏನಾರು ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡಿದ್ದೀವಿ.
ಸರ್, ಮುಜರಾಯಿ ಇಲಾಖೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದು ಕೂಡ ಇವತ್ತು ಸೂಚನೆ ಕೊಟ್ಟಿದ್ರಿ ಸರ್.
ಅದು ರಾಮಲಿಂಗ ರೆಡ್ಡಿಯವರು ನನ್ನ ಜೊತೆ ಮಾತಾಡಿ ಎಲ್ಲ ತೀರ್ಮಾನ ತಗೊಂಡಿದ್ದಾರೆ.
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಇಲ್ಲಿ ಪಾಕಿಸ್ತಾನವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದಾರಲ್ಲ ಡಿ ಸಿಗಳಿಗೂ, ಗಡೀಪಾರ್ ಮಾಡಿಲ್ಲ ಅಂತ ಪ್ರಜೆಗಳನ್ನ ಅಂತ.
ಗಡೀಪಾರ್ ಮಾಡಿಲ್ಲ ಪಾಕಿಸ್ತಾನ ಪ್ರಜೆಗಳನ್ನ.
ಎಲ್ಲ ಗಡಿಪಾರ ಮಾಡಿದ್ದೀವಿ. ಯಾರ್ಯಾರು ಇದ್ದಾರೆ ಈಗ ಮೈಸೂರಿನಲ್ಲಿರೋರು ಕೋರ್ಟ್ಗೆ ಹೋಗಿದ್ದಾರೆ.
ಐಡೆಂಟಿಫೈ ಆಗಿದ್ದಾರೆ ಅಥವಾ
ಅಂಥವ್ರು ಯಾರು ಇದ್ರೂ ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ ಖಾಲಿ ಮಾಡಿದ್ದಾರೆ.
ಎಷ್ಟು ಜನ ಇರ್ಬೋದು ಅನ್ಸುತ್ತೆ ಸರ್?
ನಂಗೆ ಗೊತ್ತಿಲ್ಲ, ನನಗೆ ಖರ್ಚು ಮಾಹಿತಿ ಇಲ್ಲ ನನ್ನ ಹತ್ರ.
ಈಗ ಮಾಕ್ ಡ್ರಿಲ್ ಬಗ್ಗೆ ಏನು ವಿಶೇಷವಾಗಿ,
ಹಾಂ,
Mock mock drill.
Mock drill ಬಗ್ಗೆ ರಾಜ್ಯದಲ್ಲಿ ಯಾವ ರೀತಿ ಕ್ರಮ ತಗೊಂಡು?
ಮಾಕ್ ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ. ಸೊ ಸರ್ಕಾರ, ಕೇಂದ್ರ ಸರ್ಕಾರ ಏನು ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದ್ದೀವಿ.